ಹಲೋ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to NTA fashions Kannada. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಬೊಟಿಕಲ್ಲಿ ಯೂಸ್ ಮಾಡುವಂಥ ಒಂದು ಟೈಲರಿಂಗ್ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದೇನು ಅಂದರೆ ಬ್ಲೌಸಸ್ಗಾಗಲಿ ಡ್ರೆಸ್ಸಸ್ಗಾಗಲಿ ನಾವು ಥ್ರೆಡ್ ಪೈಪಿಂಗನ್ನು ಕೊಡಬೇಕಾದ್ರೆ ಇಲ್ಲ ಪೈಪಿಂಗ್ ಕೊಡಬೇಕಾದ್ರೆ ಕ್ರಾಸ್ ಪೀಸಸನ್ನು ಕಟ್ ಮಾಡ್ಕೊಳ್ತೀವಲ್ಲ ಫ್ರೆಂಡ್ಸ್. ಈ ಕ್ರಾಸ್ ಪೀಸಸ್ ಅನ್ನೋದು ನಾವು ಜಾಯಿಂಟ್ಸ್ ಅನ್ನೋದು ಹಾಕ್ಕೊಳ್ದೆ ಒಂದೇ ಸಲ ನಾವು ಉದ್ದ ಫ್ಯಾಬ್ರಿಕನ್ನು ಯಾವ ರೀತಿ ನಾವು ಕಟ್ ಮಾಡ್ಕೊಳ್ಬೇಕು ಅನ್ನೋ ಟ್ರಿಕ್ಕನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನಾನು ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿ ಟ್ರೈ ಮಾಡಿದ್ದು ಫ್ರೆಂಡ್ಸ್. ಒಂದೇ ಸಲಕ್ಕೆ ನಮಗೂ ಈ ಟ್ರಿಕ್ ಅನ್ನೋದು ಅರ್ಥ ಆಗೋದಿಲ್ಲ ಫ್ರೆಂಡ್ಸ್. ಒಂದು 3-4 ಸಲ ನಾವು ಟ್ರೈ ಮಾಡಿ ಆದಮೇಲೆ ನಮಗೆ ಅರ್ಥ ಆಗುತ್ತೆ. ನಾನು ಸಹ ಒಂದು 2-3 ಸಲ ಟ್ರೈ ಮಾಡಿ ಆದಮೇಲೆ ಈ ಟ್ರಿಕ್ ಅನ್ನೋದು ನನಗೆ ಅರ್ಥ ಆಯಿತು. ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಿದ್ದೀನಿ. ಇದುವರೆಗೂ ಸಹ ನಮ್ಮ ಕನ್ನಡದಲ್ಲಿ ಈ ಥರ ಟಿಪ್ಸ್ ಅನ್ನೋದು ಯಾರೂ ಶೇರ್ ಮಾಡಿಲ್ಲ ಫ್ರೆಂಡ್ಸ್. ನಾನೇ ನಿಮಗೆ ಶೇರ್ ಮಾಡ್ಕೊಳ್ತಿದ್ದೀನಿ. ಈ ಕ್ಲಾತನ್ನು ನಾವು ರೆಡಿ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ನಮಗೆ ಕನ್ಫ್ಯೂಸ್ ಅನ್ನೋದು ಆಗುತ್ತೆ ಫ್ರೆಂಡ್ಸ್. 2-3 ಸಲ ನಾವು ನೋಡಿದ್ದೀವಿ ಅಂದರೆ ನಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ನಾನು ಅರ್ಥ ಆಗೋ ರೀತಿಯಲ್ಲಿ ನಿಮಗೆ ಹೇಳ್ಕೊಡ್ತೀನಿ.
ಟೈಲರಿಂಗ್ ಮಾಡೋ ಪ್ರತಿಯೊಬ್ಬರಿಗೂ ಈ ಟ್ರಿಕ್ ಅನ್ನೋದು ಯೂಸ್ ಆಗುತ್ತೆ ಫ್ರೆಂಡ್ಸ್. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ.
ನೋಡಿ, ನಾನಿಲ್ಲಿ ಈ ಪೈಪಿಂಗ್ ಕ್ಲಾತನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಈ ಥರ ಸಿಲ್ಕ್ ಫ್ಯಾಬ್ರಿಕನ್ನು ತಗೊಂಡಿದ್ದೀನಿ. ಈ ಪೈಪಿಂಗಿಗೆಲ್ಲ ನಾವು ಹೆಚ್ಚಾಗಿ ಈ ಥರ ಗೋಲ್ಡ್ ಫ್ಯಾಬ್ರಿಕನ್ನು ಯೂಸ್ ಮಾಡ್ಕೊಳ್ತೀವಲ್ಲ ಫ್ರೆಂಡ್ಸ್, ಗೋಲ್ಡು ಇಲ್ಲ ಸಿಲ್ವರನ್ನು ಯೂಸ್ ಮಾಡ್ಕೊಳ್ತೀವಿ. ಇದನ್ನು ನಾವು ಟಾನಲ್ಲಿ ಕಟ್ ಮಾಡಿಸ್ಕೊಂಡು ಬರ್ತೀವಿ. ಈ ಫ್ಯಾಬ್ರಿಕ್ ಅನ್ನೋದು ಆಲ್ಮೋಸ್ಟ್ ನನ್ನ ಹತ್ರ ಖಾಲಿ ಆಗ್ತಾ ಇದೆ ಫ್ರೆಂಡ್ಸ್. ನಾವು ಈ ಪೈಪಿಂಗ್ ಕ್ಲಾತನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ 1 ಮೀಟರ್ ಕ್ಲಾತು ಇಲ್ಲ 1.5-2 ಮೀಟರ್ ಕ್ಲಾತನ್ನು ತೊಗೊಳ್ಬೇಕಾಗುತ್ತೆ. ಈ ಫ್ಯಾಬ್ರಿಕ್ ಅನ್ನೋದು ನನಗೆ ಖಾಲಿಯಾಗಿದೆ ಫ್ರೆಂಡ್ಸ್. ನೋಡಿ, ಸಿಲ್ವರ್ ಕಲರಲ್ಲೂ ನನಗೆ ಇಷ್ಟು ಖಾಲಿಯಾಗಿದೆ, ಗೋಲ್ಡ್ ಕಲರಲ್ಲೂ ಸಹ ಇಷ್ಟು ಖಾಲಿಯಾಗಿದೆ. ನೆಕ್ಸ್ಟ್ ಟೈಮು ನಾನು ಈ ಥರ ಗೋಲ್ಡ್ ಕಲರ್ ಫ್ಯಾಬ್ರಿಕನ್ನು ತೊಗೊಂಡು ಬರ್ತೀನಿ ಫ್ರೆಂಡ್ಸ್. ಆಗಲೂ ಸಹ ನಿಮಗೆ ಯಾವ ರೀತಿ ನಾವು ಈ ಗೋಲ್ಡ್ ಫ್ಯಾಬ್ರಿಕಲ್ಲಿ ರೆಡಿ ಮಾಡ್ಕೊಳ್ಳೋದು ಅಂತಲೂ ತೋರಿಸ್ತೀನಿ. ಈಗ ಈ ಸಿಲ್ಕ್ ಫ್ಯಾಬ್ರಿಕಲ್ಲಿ ನಾನು ಪೈಪಿಂಗ್ ಕ್ಲಾತನ್ನು ಯಾವ ರೀತಿ ಈಸಿಯಾಗಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ.
ಈ ಕ್ಲಾತನ್ನು ನಾನು 1 ಮೀಟರ್ ಕ್ಲಾತನ್ನು ತಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, 1 ಮೀಟರ್ ಕ್ಲಾತ್ ಇದೆ. ನೋಡಿ, ಈ ಫ್ಯಾಬ್ರಿಕ್ ಅಲ್ಲಿ ನಮಗೆ ಈ ತರ ಫಿನಿಶಿಂಗ್ ಒಂದು ಕಡೆ ಬಂದಿರುತ್ತೆ, ಇನ್ನೊಂದು ಕಡೆ ನಮಗೆ ಕಟ್ ಮಾಡಿ ಕೊಟ್ಟಿರ್ತಾರೆ.
ಈ ಥರ ಫಿನಿಶಿಂಗ್ ಬಂದಿರೋ ಕ್ಲಾತನ್ನು ಈ ರೀತಿ ನಾವು ಫೋಲ್ಡ್ ಮಾಡ್ಕೊಳ್ಬೇಕು.
ಈ ತರ ನಾವು ಡಬಲ್ ಫೋಲ್ಡ್ ಮಾಡ್ಕೊಳ್ಬೇಕು. ಡಬಲ್ ಫೋಲ್ಡ್ ಮಾಡಿಕೊಂಡು ಈ ಕಡೆ ಎಡ್ಜ್ಗೆ ಒಂದು ಸ್ಟಿಚ್ ಅನ್ನ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಈ ಕಡೆ ಓಪನ್ಸ್ ಇರುತ್ತಲ್ಲ, ಇದನ್ನ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಕಡೆ ಆಗ್ಲಿ ಈ ಕಡೆ ಆಗ್ಲಿ ನಾವು ಸ್ಟಿಚ್ ಮಾಡ್ಕೊಳ್ಬಾರ್ದು. ಒಂದು ಸೈಡು ಈ ಸೈಡ್ ಆಗ್ಲಿ ಈ ಸೈಡ್ ಆಗ್ಲಿ ನಾವು ಸ್ಟಿಚ್ ಮಾಡ್ಕೊಳ್ಬೇಕು.
ಒಂದು ಸೈಡ್ಗೆ ನಾವು ಸ್ಟಿಚ್ ಮಾಡಿಕೊಂಡು ಇದನ್ನು ಟ್ರಯಾಂಗಲ್ ಶೇಪಲ್ಲಿ ಈ ಥರ ಫೋಲ್ಡ್ ಮಾಡಿಕೊಂಡು ಮತ್ತೆ ನಾವು ಸ್ಟಿಚ್ ಮಾಡ್ಕೊಳ್ಬೇಕು.
ಮೊದಲಿಗೆ ನಾನು ಇದನ್ನ ಸ್ಟಿಚ್ ಮಾಡಿ ಆಮೇಲೆ ನಾನು ಅದನ್ನ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಇದನ್ನ ಸ್ಟಿಚ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಎರಡೂ ಈಕ್ವಲ್ ಆಗಿ ಇಟ್ಕೊಳ್ಬೇಕು, ಎಡ್ಜಸ್ಸು ಈಕ್ವಲ್ ಆಗಿ ಇಟ್ಕೊಂಡು ಈ ಕಡೆಯಿಂದ ನಾವು ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು. ಒಂದು ಹಾಫ್ ಇಂಚ್ ಮಾರ್ಜಿನ್ ಇಟ್ಕೊಂಡು ನೀವು ಸ್ಟಿಚ್ ಮಾಡ್ಕೊಳ್ಳಿ. ಹಾಗೇನೆ ನೀವು ಯಾವ ಕಲರ್ ಫ್ಯಾಬ್ರಿಕ್ ಅನ್ನ ತಗೊಂಡಿರ್ತೀರೋ ಅದೇ ಕಲರ್ ಥ್ರೆಡ್ ಅನ್ನ ಹಾಕೊಂಡು ಸ್ಟಿಚ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸ್ಟಾರ್ಟಿಂಗು ಎಂಡಿಂಗಲ್ಲಿ ರಬ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಈ ಥರ ನಾವು ಒಂದು ಸೈಡನ್ನು ಸ್ಟಿಚ್ ಮಾಡ್ಕೊಂಡಿದ್ದೀವಲ್ಲ, ಈ ಥರ ಸ್ಟಿಚ್ ಮಾಡ್ಕೊಂಡಾಗ ನೋಡಿ ಈ ಕಡೆ ನಮಗೆ ಓಪನ್ಸ್ ಅನ್ನೋದಿರುತ್ತೆ, ಈ ಕಡೆನೂ ಸಹ ನಮಗೆ ಓಪನ್ಸ್ ಇರುತ್ತೆ. ಈ ಕಡೆ ಎರಡು ಪಾರ್ಟ್ ಅನ್ನೋದು ನಮಗೆ ಕ್ಲೋಸ್ ಅನ್ನೋದಿರುತ್ತೆ ಫ್ರೆಂಡ್ಸ್. ಈ ಥರ ನಾವು ಒಂದು ಸೈಡ್ ಮಾತ್ರ ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಸ್ಟಿಚ್ ಮಾಡಿಕೊಂಡು ಈಗ ಇದನ್ನು ನಾವು ಈ ಕ್ಲೋಸ್ ಪಾರ್ಟ್ ಇರೋದು ನಮ್ಮ ಕಡೆ ಬರೋ ಥರ ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡು ಈ ಕ್ಲೋಸ್ ಪಾರ್ಟ್ ಕಡೆಯಿಂದ ನಾವು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ನಾವು ಫೋಲ್ಡ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಈ ಥರ ನಾವು ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡ್ಕೊಳ್ಬೇಕು. ಈ ಥರ ಫೋಲ್ಡ್ ಮಾಡ್ಕೊಂಡಾಗ ಎಡ್ಜಸ್ಸು ಈಕ್ವಲ್ ಆಗಿರೋ ಥರ ಇಟ್ಕೊಳ್ಳಿ.
ಈ ಥರ ಇಟ್ಕೊಂಡು
ಈಗ ಈ ಫೋಲ್ಡಿಂಗು ನಮಗೆ ಎಲ್ಲಿಗೆ ಬಂದಿದೆ ಅಲ್ಲಿಗೆ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ಈ ಮೇಲೆ ನಾವು ಫೋಲ್ಡ್ ಮಾಡ್ಕೊಂಡಿರ್ತೀವಲ್ಲ ಈ ಕೋನ ಆಕಾರದಲ್ಲಿ, ಇದನ್ನು ನಾವೀಗ ಬಿಟ್ಬಿಡಬೇಕು. ಈ ಥರ ಬಿಟ್ಬಿಟ್ಟು ಈಗ ಈ ಮಾರ್ಕ್ ಮಾಡ್ಕೊಂಡಿರೋ ಹತ್ರ ಈ ಥರ ನಾವು ಹಿಡ್ಕೊಳ್ಬೇಕು ಫ್ರೆಂಡ್ಸ್. ಈ ಥರ ಹಿಡ್ಕೊಂಡಾಗ ನಮಗೆ ಎರಡು ಲೇಯರ್ ಇರುತ್ತೆ. ಈ ಎರಡು ಲೇಯರಲ್ಲಿ ಕೆಳಗಡೆ ಇರೋ ಲೇಯರನ್ನು ನಾವು ಈ ಥರ ಓಪನ್ ಮಾಡಿಕೊಂಡು ಇದನ್ನು ಬಿಟ್ಬಿಡಬೇಕು. ಇದನ್ನು ಕೆಳಗಡೆಗೆ ಬಿಟ್ಟು ಈ ಮೇಲೆ ಇರೋ ಫ್ಯಾಬ್ರಿಕನ್ನು ಈ ರೀತಿ ನಾವು ಫೋಲ್ಡ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನಾವು ಫೋಲ್ಡ್ ಮಾಡಿಕೊಂಡು ಇದನ್ನು ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಒಂದು ಹಾಫ್ ಇಂಚ್ ಮಾರ್ಜಿನ್ ಇಟ್ಕೊಂಡು ಈ ರೀತಿ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಅರ್ಥ ಆಗ್ತಾ ಇದೆಯಲ್ಲ ಫ್ರೆಂಡ್ಸ್? ಮತ್ತೆ ನಾನು ಇನ್ನೊಂದು ಸಲ ತೋರಿಸ್ತೀನಿ ನಿಮಗೆ ಇದನ್ನು ಯಾವ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು ಅನ್ನೋದನ್ನು. ನೋಡಿ, ಈ ಥರ ನಾವು ಒಂದು ಸೈಡ್ ಸ್ಟಿಚ್ ಮಾಡಿಕೊಂಡು ಈ ಕಡೆ ಕ್ಲೋಸ್ ಪಾರ್ಟ್ ಇರೋದನ್ನು ಈ ಥರ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡ್ಕೊಳ್ಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡಾಗ ಎಡ್ಜಸ್ಸು ಸ್ಟ್ರೈಟಾಗಿ ನೀಟಾಗಿರೋ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಈ ಫೋಲ್ಡಿಂಗ್ ಅನ್ನೋದು ನಮಗೆ ಎಲ್ಲಿಗೆ ಬಂದಿರುತ್ತೋ ಅಲ್ಲಿಗೆ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ಈ ಕ್ಲೋಸ್ ಪಾರ್ಟ್ ಏನಿದೆ ಈ ಟ್ರಯಾಂಗಲ್ ಶೇಪಲ್ಲಿರೋದು ಇದನ್ನು ಬಿಟ್ಬಿಡಬೇಕು. ಇದನ್ನು ಬಿಟ್ಟು ಈ ಪಾರ್ಟನ್ನು ನಾವು ಎಲ್ಲಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಲ್ಲಿಗೆ ಈ ಥರ ಫೋಲ್ಡ್ ಮಾಡಿಕೊಂಡು ಈ ಕೆಳಗಡೆ ಇರೋ ಲೇಯರನ್ನು ನಾವು ತೆಗೆದುಬಿಡಬೇಕು. ಕೆಳಗಡೆ ಇರೋ ಲೇಯರನ್ನು ತೆಗೆದುಬಿಟ್ಟು ಮೇಲೆ ಇರೋ ಲೇಯರನ್ನು ನಾವು ಈ ಥರ ಇಟ್ಕೊಂಡು ಇದನ್ನು ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಈಗ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ಕಡೆ ಎಡ್ಜಿಂದ ಸ್ಟಿಚ್ ಮಾಡ್ಕೊಳ್ಳೋವಾಗ ರಫ್ ಸ್ಟಿಚ್ಚನ್ನು ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಈ ಕಡೆ ಎಡ್ಜು ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ನೀವು ಸ್ಟಿಚ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ನಾವು ಎರಡು ಕಡೆ ಪಾರ್ಟನ್ನು ಸ್ಟಿಚ್ ಮಾಡ್ಕೊಂಡಾಯ್ತು. ಈ ಥರ ಸ್ಟಿಚ್ ಮಾಡ್ಕೊಂಡಾಗ ಫ್ಯಾಬ್ರಿಕ್ ಅನ್ನೋದು ನಮಗೆ ನೋಡಿ ಈ ಥರ ಬರುತ್ತೆ ಫ್ರೆಂಡ್ಸ್. ಈ ಮಿಷಿನ್ ಮೇಲೆ ಹಾಕ್ಕೊಂಡ್ರೆ ನಿಮಗೆ ತೋರಿಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಕೆಳಗಡೆ ಹಾಕ್ಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ನಾವು ಸ್ಟಿಚ್ ಮಾಡ್ಕೊಂಡಾಗ ಈ ಫ್ಯಾಬ್ರಿಕ್ ಅನ್ನೋದು ನಮಗೆ ಈ ಥರ ಕಾಣಿಸುತ್ತೆ.
ನೋಡಿ, ಈ ತರ ನಾವು ಸ್ಟಿಚ್ ಮಾಡ್ಕೊಂಡಿದೀವಲ್ಲ, ಇದನ್ನ ನಾವು ಈ ರೀತಿ ಓಪನ್ ಮಾಡ್ಕೊಂಡಿದೀವಿ ಅಂದ್ರೆ ಆಟೋಮೆಟಿಕ್ ಆಗಿ ನಮ್ಗೆ ಈ ತರ ಒಂದು ಚೀಲದ ಆಕಾರದಲ್ಲಿ ಫ್ಯಾಬ್ರಿಕ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಅಂದ್ರೆ ಸುತ್ತಲೂ ನಮ್ಗೆ ಸ್ಕ್ವಯರ್ ಶೇಪ್ ಅಲ್ಲಿ ಬರುತ್ತೆ, ಒಂದು ಸೈಡ್ ಮಾತ್ರ ಈ ತರ ನಮ್ಗೆ ಕೋನ್ ಆಕಾರದಲ್ಲಿ ಬರುತ್ತೆ ಫ್ರೆಂಡ್ಸ್. ಇದನ್ನ ನೀವು ಸ್ಟಿಚ್ ಮಾಡ್ಕೊಂಡು ನೆಲದ ಮೇಲೆ ಹಾಕೊಂಡು ಈ ರೀತಿ ನೀವು ಸರಿ ಮಾಡ್ಕೊಂಡಿದ್ದೀರಿ ಅಂದ್ರೆ ಈ ರೀತಿ ಆಕಾರದಲ್ಲಿ ಬರುತ್ತೆ ನಿಮ್ಗೆ. ಈ ತರ ಬಂದಿದ್ದನ್ನ ನಾವು ಈ ಕಡೆ ಕೋನ್ ಆಕಾರದಲ್ಲಿ ಇದೆಯಲ್ಲ, ಇದನ್ನ ನಾವು ಈ ತರ ಒಳಗಡೆಗೆ ಫೋಲ್ಡ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಇದನ್ನ ನಾವು ಸ್ಟಿಚ್ ಮಾಡ್ಕೊಳ್ಬಾರ್ದು, ಇದು ಓಪನ್ ಇರ್ಬೇಕು ನಮ್ಗೆ. ಇದನ್ನ ನಾವು ನೀಟಾಗಿ ನೋಡಿ ಈ ತರ ಫೋಲ್ಡ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಈ ತರ ನಾವು ಫೋಲ್ಡ್ ಮಾಡ್ಕೊಂಡಾಗ ಫ್ಯಾಬ್ರಿಕ್ ನಮ್ಗೆ ಯಾವ ತರ ಕಾಣಿಸ್ತಾ ಇದೆ, ಒಂದು ಬಾಕ್ಸ್ ಆಕಾರದಲ್ಲಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಇದು ನಮ್ಗೆ ಈಗ ಯಾವುದೇ ಕಡೆಯಿಂದ ಕಟ್ ಮಾಡ್ಕೊಂಡ್ರು ಸಹ ಕ್ರಾಸ್ ಪೀಸ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಯಾವುದೇ ತರ ಸ್ಟ್ರೈಟ್ ಆಗಿ ನಮ್ಗೆ ಫ್ಯಾಬ್ರಿಕ್ ಅನ್ನೋದು ಬರೋದಿಲ್ಲ, ಕ್ರಾಸ್ ಆಗಿ ಬರುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ್ರು ಸಹ ನಮ್ಗೆ ಕ್ರಾಸ್ ಆಗಿ ಬರುತ್ತೆ. ಈ ತರ ಕಟ್ ಮಾಡ್ಕೊಂಡ್ರು ನಮ್ಗೆ ಕ್ರಾಸ್ ಆಗಿ ಬರುತ್ತೆ. ಈ ತರ ಕಟ್ ಮಾಡ್ಕೊಂಡ್ರು ಸಹ ನಮ್ಗೆ ಕ್ರಾಸ್ ಆಗಿ ಬರುತ್ತೆ. ಈ ತರ ನಾವು ಹಾಕೊಳ್ಬೇಕು. ಅರ್ಥ ಆಗ್ತಾ ಇದೆಯಲ್ಲ ಫ್ರೆಂಡ್ಸ್? ನೋಡಿ, ಸ್ಟಿಚ್ ಮಾಡ್ಕೊಂಡು ನಾವು ಈ ತರ ಹಾಕೊಳ್ಬೇಕು. ಈ ತರ ಹಾಕೊಂಡು ಈ ಕೋನ್ ಆಕಾರದಲ್ಲಿರೋದನ್ನ ಈ ರೀತಿ ನಾವು ಒಳಗಡೆಗೆ ಫೋಲ್ಡ್ ಮಾಡ್ಕೊಳ್ಬೇಕು. ನೋಡಿ, ಈ ತರ ಫೋಲ್ಡ್ ಮಾಡ್ಕೊಂಡಾಗ ನಮ್ಗೆ ಸ್ಕ್ವಯರ್ ಶೇಪ್ ಅನ್ನೋದು ಬಂದಿದೆ ಅಲ್ಲ ಫ್ರೆಂಡ್ಸ್. ಇದನ್ನ ನಾವೇನ್ ಮಾಡ್ಬೇಕು ಅಂದ್ರೆ ಈ ರೀತಿ ನಾವು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಬೇಕು.
ಈ ಥರ ನಾವು ಅರ್ಧಕ್ಕೆ ಒಂದು ಫೋಲ್ಡ್ ಮಾಡಿಕೊಂಡು ಇದನ್ನು ಮತ್ತೆ ನಾವು ಇನ್ನೊಂದು ಫೋಲ್ಡ್ ಮಾಡ್ಕೊಳ್ಬೇಕು.
ನೋಡಿ, ಈ ತರ ನಾವು ಫೋಲ್ಡ್ ಮಾಡ್ಕೊಳ್ಬೇಕು. ಮೊದಲಿಗೆ ನಾವು ಈ ತರ ಮತ್ತೆ ನಾನು ತೋರಿಸ್ತೀನಿ ನಿಮ್ಗೆ. ಮೊದಲಿಗೆ ನಾವು ಈ ತರ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಬೇಕು. ಇದನ್ನ ಮತ್ತೆ ನಾವು ಇನ್ನೊಂದು ಫೋಲ್ಡ್ ಮಾಡ್ಕೊಳ್ಬೇಕು. ಈ ತರ ಫೋಲ್ಡ್ ಮಾಡ್ಕೊಂಡಾಗ ಇದು ಸಿಲ್ಕ್ ಫ್ಯಾಬ್ರಿಕ್ ಆಗಿರೋದ್ರಿಂದ ನಾವು 4 ಲೇಯರ್ ಫೋಲ್ಡ್ ಮಾಡ್ಕೊಂಡ್ರು ಸಹ ಕಟ್ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಈಸಿ ಆಗಿರುತ್ತೆ ಫ್ರೆಂಡ್ಸ್.
ಆದರೆ ಈ ಥರ ಗೋಲ್ಡ್ ಫ್ಯಾಬ್ರಿಕ್ ಆದರೆ ಸ್ವಲ್ಪ ನಮಗೆ ದಪ್ಪ ಅನ್ನೋದಿರುತ್ತೆ. ಇದನ್ನು ನೀವು ಎಷ್ಟಕ್ಕೆ ನಿಮಗೆ ಕಟ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಇರುತ್ತೋ ಅಷ್ಟಕ್ಕೆ ಮಾತ್ರ ನೀವು ಫೋಲ್ಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಅಂದ್ರೆ ಈ ತರ ಡಬಲ್ ಲೇಯರ್ ಫೋಲ್ಡ್ ಮಾಡ್ಕೊಂಡು ಸಹ ನೀವು ಕಟ್ ಮಾಡ್ಕೊಳ್ಬೋದು, ಇಲ್ಲಾಂದ್ರೆ ಈ ತರ 4 ಲೇಯರ್ ಅಲ್ಲಿ ಫೋಲ್ಡ್ ಮಾಡ್ಕೊಂಡು ಸಹ ನೀವು ಕಟ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಫೋಲ್ಡ್ ಮಾಡ್ಕೊಂಡಾಗ ನಿಮ್ಗೆ ಕಟ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ದಪ್ಪ ಫ್ಯಾಬ್ರಿಕ್ ಬೇಕಾಗುತ್ತೋ ಅಷ್ಟಕ್ಕೆ ನೀವು ಫೋಲ್ಡ್ ಮಾಡ್ಕೊಂಡು ಮಧ್ಯದಲ್ಲಿ ಒಂದು ಸ್ಟಿಚ್ ಹಾಕೊಂಡು ನೀವು ಕಟ್ ಮಾಡ್ಕೊಳ್ಬೇಕಾಗುತ್ತೆ.
ಇಲ್ಲಿ ನಾನು ಸ್ಟಿಚ್ ಮಾಡಿ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ ಕ್ರಾಸ್ ಪೀಸು ಯಾವ ರೀತಿ ಬಂದಿದೆ ಅಂತ. ನಿಮಗೆ ನಾನು ವಿಡಿಯೋ ಕ್ಲಿಯರ್ ಆಗಿ ತೋರಿಸೋದ್ರಿಂದ ವಿಡಿಯೋ ಸ್ವಲ್ಪ ಲೆಂತಿ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ನೋಡಿ, ಈ ಫ್ಯಾಬ್ರಿಕ್ ಅನ್ನ ನಾವು ಈ ತರ ಫೋಲ್ಡ್ ಮಾಡ್ಕೊಂಡಿದೀವಲ್ಲ, ಇದನ್ನ ಈ ಕಡೆ ಎಡ್ಜಸ್ ಅನ್ನೋದು ನೀಟಾಗಿ ಎಲ್ಲಾ ಲೇಯರ್ಸು ಈಕ್ವಲ್ ಆಗಿರೋ ತರ ಇಟ್ಕೊಳ್ಳಿ. ಈ ತರ ಇಟ್ಕೊಂಡು ಈ ಮಧ್ಯಕ್ಕೆ ನಾವೊಂದು ಸ್ಟಿಚ್ ಅನ್ನ ಮಾಡ್ಕೊಳ್ಬೇಕು ಫ್ರೆಂಡ್ಸ್.
ನೋಡಿ, ಈ ಥರ ಇಟ್ಕೊಂಡು ಈ ಮಧ್ಯದಲ್ಲಿ ನಾವೊಂದು ಸ್ಟಿಚ್ ಮಾಡ್ಕೊಳ್ಬೇಕು.
ಈ ಟ್ರಿಕ್ ಅನ್ನೋದು ಕೋಲ್ಕತ್ತಾ ಟೈಲರ್ಸು ಯೂಸ್ ಮಾಡ್ಕೊಳ್ತಾರಂತೆ ಫ್ರೆಂಡ್ಸ್. ನನಗೂ ಗೊತ್ತಿರಲಿಲ್ಲ, ನಾನು ಬೊಟಿಕಲ್ಲಿ ವಿಚಾರಿಸಿದೆ. ಅವರು 30ರಿಂದ 40 ಬ್ಲೌಸು ಒಂದು ಡೇಗೆ ಸ್ಟಿಚ್ ಮಾಡೋದ್ರಿಂದ ಈ ಟ್ರಿಕ್ಸನ್ನು ಯೂಸ್ ಮಾಡಿಕೊಂಡು ಅವರು ಥ್ರೆಡ್ ಪೈಪಿಂಗನ್ನು ಸ್ಟಿಚ್ ಮಾಡ್ಕೊಳ್ತಾರಂತೆ. ನೀವು ಸಹ ರೆಗ್ಯುಲರಾಗಿ ಸ್ಟಿಚ್ ಮಾಡೋರಾದರೆ ಈ ಟಿಪ್ಸನ್ನು ಫಾಲೋ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ರೀತಿ ನಾವು ಮಧ್ಯದಲ್ಲಿ ಒಂದು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಸ್ಟಿಚ್ ಮಾಡಿಕೊಂಡು ಈ ಕಡೆ ಎಡ್ಜಸ್ಸು ಒಂದು ಚೂರು ನಾವು ಕಟ್ ಮಾಡ್ಕೊಳ್ಳೋಣ. ಈ ಥರ ಎಡ್ಜು ಸ್ವಲ್ಪ ನೀವು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನಿಮಗೆ ಪೈಪಿಂಗ್ ಕ್ಲಾತು ಎಷ್ಟು ಅಗಲ ಬೇಕಾಗುತ್ತೋ ನೋಡಿಕೊಂಡು ನೀವು ಅಷ್ಟಷ್ಟಕ್ಕೆ ಈ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಂಡಿದ್ದೀರಿ ಅಂದರೆ ನಿಮಗೆ ಯಾವುದೇ ಥರ ಜಾಯಿಂಟ್ಸ್ ಅನ್ನೋದು ಬೀಳದೆ ಲೆಂತಿಯಾಗಿ ಪೈಪಿಂಗ್ ಕ್ಲಾತ್ ಅನ್ನೋದು ರೆಡಿ ಆಗಿರುತ್ತೆ ಫ್ರೆಂಡ್ಸ್. ನಾನಿಲ್ಲಿ ಕಟ್ ಮಾಡಿ ಸಹ ನಿಮಗೆ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಈ ಥರ ನಮಗೆ ಎಷ್ಟು ಅಗಲ ಬೇಕೋ ಅಷ್ಟಕ್ಕೆ ಈ ಥರ ಫ್ಯಾಬ್ರಿಕ್ನೆಲ್ಲ ಕಟ್ ಮಾಡಿಕೊಂಡು ಈ ಸ್ಟಿಚ್ಚನ್ನು ನಾವು ಓಪನ್ ಮಾಡ್ಕೊಳ್ಬೇಕು. ತುಂಬಾ ಈಸಿಯಾಗಿ ಓಪನ್ ಆಗುತ್ತೆ ಫ್ರೆಂಡ್ಸ್ ಈ ಸ್ಟಿಚ್ಚು.
ನೋಡಿ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ನಾವು ಯಾವುದೇ ಥರ ಜಾಯಿಂಟ್ಸ್ ಅನ್ನೋದು ಬೀಳದೆ ಎಷ್ಟು ಲೆಂತು ನಾವು ಪೈಪಿಂಗ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಬೋದು ಅಂತ. ಇಲ್ಲೇನಾದರೂ ನಿಮಗೆ ಎಕ್ಸ್ಟ್ರಾ ಇದ್ದರೆ ಅದನ್ನು ಈ ಥರ ನೀವು ಟ್ರಿಮ್ ಮಾಡ್ಕೊಳ್ಳಿ.
ನೋಡಿ, ಇಲ್ಲಿ ನಾವು ಯಾವುದೇ ಥರ ಚಿಕ್ಕ ಚಿಕ್ಕ ಪೀಸನ್ನು ಜಾಯಿಂಟ್ ಮಾಡ್ಕೊಳ್ಳದೆ ಲೆಂತಿಯಾಗಿ ಈ ರೀತಿ ನಾವು ಪೈಪಿಂಗ್ ಕ್ಲಾತನ್ನು ರೆಡಿ ಮಾಡ್ಕೊಳ್ಬೋದು.
ನೋಡಿ, ತುಂಬ ಲೆಂತಿಯಾಗಿ ಬಂದಿದೆ. 1 ಮೀಟರ್ ಕ್ಲಾತ್ ತಗೊಂಡಿದ್ದೀರಿ ಅಂದರೆ ನಿಮಗೆ ಇಷ್ಟು ಲೆಂತ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಇದಕ್ಕಿಂತ ಲೆಂತ್ ಏನು ನಮಗೆ ಅವಶ್ಯಕತೆ ಇರೋದಿಲ್ಲ. ಇನ್ನೂ ಲೆಂತ್ ಬೇಕು ಅಂದರೆ ನೀವು 1.5 ಇಂಚು ಇಲ್ಲ 2 ಇಂಚು ಫ್ಯಾಬ್ರಿಕನ್ನು ತಗೊಳ್ಳಿ. ನಾವು ಬ್ಲೌಸ್ಗೆ ಪೈಪಿಂಗ್ ಕೊಡೋದಕ್ಕೆ ಇಷ್ಟು ಲೆಂತ್ ಅನ್ನೋದು ನಮಗೆ ಸಾಕಾಗುತ್ತೆ ಫ್ರೆಂಡ್ಸ್. ಇದಕ್ಕಿಂತ ಉದ್ದ ಏನು ನಮಗೆ ಅವಶ್ಯಕತೆ ಇರೋದಿಲ್ಲ. ಯಾವುದೇ ಥರ ನಾವು ಪೀಸನ್ನು ಜಾಯಿಂಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲದೆ, ಕ್ರಾಸಾಗಿ ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲದೆ ಈ ಫ್ಯಾಬ್ರಿಕನ್ನು ಈ ರೀತಿ ನಾವು ಫೋಲ್ಡ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅಂದರೆ
ತುಂಬಾ ಈಸಿಯಾಗಿ ಪೈಪಿಂಗ್ ಆಗಲಿ ಥ್ರೆಡ್ ಪೈಪಿಂಗ್ ಆಗಲಿ ಬ್ಲೌಸ್ಗೆ ನಾವು ಸ್ಟಿಚ್ ಮಾಡ್ಕೊಳ್ಬೋದು. ಈ ಥರ ನೀವು ಸಿಲ್ಕ್ ಫ್ಯಾಬ್ರಿಕಲ್ಲಿ ಯಾವ್ಯಾವ ಕಲರ್ಸ್ ಬೇಕೋ ಅದನ್ನು ಈ ರೀತಿ ರೆಡಿ ಮಾಡಿ ಇಟ್ಕೊಳ್ಬೋದು. ಇಲ್ಲಾಂದರೆ gold colour silver colour fabric ಬರುತ್ತಲ್ಲ, ಅದನ್ನು ಸಹ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀರಿ ಅಂದರೆ ಟೈಮು ಸೇವ್ ಆಗುತ್ತೆ, ಹಾಗೆಯೇ ಬೇಗನೆ ನಾವು ಬ್ಲೌಸನ್ನು ಸ್ಟಿಚ್ ಮಾಡ್ಕೊಳ್ಬೋದು. ನೋಡಿ, ಈ ಕ್ಲಾತಲ್ಲಿ ನಾನೀಗ ಥ್ರೆಡ್ ಪೈಪಿಂಗು ಸಹ ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತೀನಿ. ಈ ಥರ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಕ್ಲಾತ್ನ ಪೈಪಿಂಗ್ ಥ್ರೆಡ್ಡನ್ನು ತೊಗೊಂಡು ಈ ಕ್ಲಾತ್ ಮಧ್ಯದಲ್ಲಿ ಈ ಥ್ರೆಡ್ಡನ್ನು ಇಟ್ಕೊಂಡು ಈ ಥರ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಟಿಪ್ಸ್ ಅನ್ನೋದು ಕನ್ನಡದಲ್ಲಿ ಇದುವರೆಗೂ ಸಹ ಯಾರೂ ನಿಮಗೆ ತಿಳಿಸ್ಕೊಟ್ಟಿಲ್ಲ ಫ್ರೆಂಡ್ಸ್. ನಾನೇ ಮೊದಲನೇ ಸಲ ಈ ಟಿಪ್ಸನ್ನು ತಿಳಿಸ್ಕೊಟ್ಟಿದ್ದೀನಿ. ಯೂಸ್ ಆಗುತ್ತೆ ಅಂತ ಅನಿಸಿದ್ರೆ ಖಂಡಿತ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ.
ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಸ್ಟಿಚ್ ಮಾಡಿ ಸಹ ನಿಮಗೆ ತೋರಿಸಿದ್ದೀನಿ ಕ್ರಾಸ್ ಪೀಸನ್ನು ಯಾವ ರೀತಿ ರೆಡಿ ಮಾಡಿಕೊಂಡು ನಾವು ಪೈಪಿಂಗನ್ನು ಸ್ಟಿಚ್ ಮಾಡ್ಕೊಳ್ಬೋದು ಅಂತ. ನೋಡಿ, ಇದೇ ಥರ ನಾನು ಒಂದು 2-3 ಕ್ಲಾತನ್ನು ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ಥರ ಕಾಪರ್ ಕಲರಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಬ್ಲೌಸಸಲ್ಲಿ ನಮಗೆ ಕಾಪರ್ ಕಲರ್ ಥ್ರೆಡ್ ಪೈಪಿಂಗನ್ನು ಕೊಡಬೇಕಾಗುತ್ತೆ, ಅದಕ್ಕೆ ನಾನು ಈ ಕ್ಲಾತನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಅದೇ ಥರ ಈ ಥರ ಒಂದು ಲೈಟ್ ಪಿಂಕಲ್ಲೂ ಸಹ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಈ ಥರ ನಮಗೆ ಸಿಲ್ಕ್ ಫ್ಯಾಬ್ರಿಕ್ ಆಗಲಿ ಇಲ್ಲ ಗೋಲ್ಡು ಸಿಲ್ವರ್ ಕಲರ್ ಫ್ಯಾಬ್ರಿಕ್ ಆಗಲಿ ತಗೊಂಡು ಬಂದು ಈ ರೀತಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅಂದರೆ ಸ್ಟಿಚ್ ಮಾಡ್ಕೊಳ್ಳೋವಾಗ ನಾವು ತುಂಬಾ ಈಸಿಯಾಗಿ ಥ್ರೆಡ್ ಪೈಪಿಂಗನ್ನು ಸ್ಟಿಚ್ ಮಾಡ್ಕೊಳ್ಬೋದು ಫ್ರೆಂಡ್ಸ್.
ನೋಡಿದ್ರಲ್ಲ ಪೈಪಿಂಗ್ ಕ್ಲಾತನ್ನು ನಾವು ಯಾವ ರೀತಿ ಈಸಿ ಆ್ಯಂಡ್ ಸಿಂಪಲ್ಲಾಗಿ ರೆಡಿ ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.